ಎವ್ರಿ ಡೇ ನಾನು ಕೆಲಸ ಮಾಡ್ತಾನೇ ಇದ್ದೀನಿ, ಆದರೂ ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ನಾನು ಎವ್ರಿ ಡೇ ಓದ್ತಾನೇ ಇದ್ದೀನಿ, ಬಟ್ ಫೋಕಸ್ ಮಾಡ್ಲಿಕ್ಕಾಗ್ತಾ ಇಲ್ಲ. ಕ್ಲಾಸಲ್ಲಿ ಎವ್ರಿ ಡೇ ನಾನು ಅಟೆಂಡ್ ಮಾಡ್ತೀನಿ, ಬರಿತಾ ಇದ್ದೀನಿ, ಓದ್ತಾ ಇದ್ದೀನಿ, ಬಟ್ ಸ್ಟಿಲ್ ನನಗೆ ಮಾರ್ಕ್ಸ್ ಅಷ್ಟು ಬರ್ತಾ ಇಲ್ಲ. ಅಂದರೆ ನನ್ನ ಕಾನ್ಸಂಟ್ರೇಷನ್ ಲೆವೆಲ್ಲು ಇನ್ಕ್ರೀಸ್ ಆಗಿಲ್ಲ, ನಾನು ಅಷ್ಟೊಂದು ಫೋಕಸ್ ಮಾಡೋಕ್ಕಾಗಲ್ಲ, ತುಂಬ ಡೈವರ್ಟ್ ಆಗ್ತಾ ಇರ್ತೀನಿ. ಅಕಸ್ಮಾತ್ ಇಮ್ಯಾಜಿನೇಷನ್ ಲೆವೆಲ್ ಜಾಸ್ತಿ ಇದೆ, ನನಗೆ ಇದು ಬೋರಿಂಗ್ ಅನ್ಸುತ್ತೆ, ಡಿಸ್ಟ್ರಾಕ್ಷನ್ ಜಾಸ್ತಿ ಆಗುತ್ತೆ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ, ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ನಾನು ಟ್ರೈ ಮಾಡಿದ್ದೀನಿ ಮೆಡಿಟೇಷನ್ ಮಾಡೋಕ್ಕೆ, ಬಟ್ ಸ್ಟಿಲ್ ಈ ಮೆಡಿಟೇಷನ್ ನನ್ನ ಕೈಲಿ ಇನ್ಕ್ರೀಸ್ ಆಗ್ತಾ ಇಲ್ಲ. ಮೆಡಿಟೇಷನ್ ಅಂದರೆ ಏನು, ಯಾವ ಥರ ಮೆಡಿಟೇಷನ್ ಮಾಡಬೇಕು, ಹೀಗೆ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಮಾಡೋಕ್ಕೆ there are different types of meditation. ನೀವೇನಾದರೂ ಈ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮಗೆ. ಸೊ Ramani Universal Meditation ಸೆಂಟರ್ಗೆ ಸ್ವಾಗತ ಸುಸ್ವಾಗತ. ನೀವು ಸಿಂಪಲ್ ಆಗಿ ಒಂದು ಮೆಡಿಟೇಷನ್ ಮಾಡಿ ಅದನ್ನ ನೀವು ಪ್ರತಿದಿನ ಮಾಡ್ತಾ ಹೋದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ನೀವು ಜಸ್ಟ್ ಒನ್ ಡೇ ಮಾಡಿ ನೋಡಿ, ನಿಮಗೆ ಸೆಕೆಂಡ್ ಡೇನೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ಅದೇ ಥರ ಮೆಡಿಟೇಷನ್ನ ನೀವು ಆಪ್ಟ್ ಮಾಡ್ಕೋಬೋದು. ಯಾವ ಥರ ಮೆಡಿಟೇಷನ್ ನಿಮಗೆ ಸುಲಭ ಅನಿಸುತ್ತೆ ಅನ್ನೋದನ್ನ ನಾವು ಈ ವಿಡಿಯೋನಲ್ಲಿ ನಾವು ಡಿಸ್ಕಸ್ ಮಾಡೋಣ. ಹಾಗೆ ನಿಮಗೆ ಯಾವುದು ಈಸಿ ಅಂತ ಅನಿಸುತ್ತೋ ಅದನ್ನ ಆಪ್ಟ್ ಮಾಡ್ಕೊಳ್ಳಿ. ಈಗ ನನ್ನನ್ನು ತುಂಬ ಜನ ಕ್ವೆಶನ್ ಕೇಳ್ತಾರೆ. ನಾನಂತೂ ತುಂಬ ಚಿಕ್ಕ ವಯಸ್ಸಿಗೆನೆ ಮೆಡಿಟೇಷನ್ ಕ್ಲಾಸ್ಗೆ ಹೋದೆ. ಆದರೆ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಲೆವೆಲ್ ಅಲ್ಲಿ ಇದ್ದಾಗ್ಲೇ ನಾನು ಮೆಡಿಟೇಷನ್ ನನಗೆ ಗೊತ್ತಿಲ್ದಿರ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಯಾರಿಗೂ ಗೊತ್ತಿಲ್ಲ ಇದು ಯಾವ ಥರ ಮೆಡಿಟೇಷನ್ ಅಂತ. ನಾನು ಭಕ್ತಿ ಮಾರ್ಗದಲ್ಲಿ ಹೋದೆ. ಕೆಲವರು ರಾಮ ಬರಿಬೇಕು ಅಂತ ನಾನು ಜೈ ಶ್ರೀರಾಮ್ ಅಂತ ಬರಿತಾ ಇದ್ದೆ. ಆಮೇಲೆ ಒಂದೇ ಪೇಜ್ ಬರ್ದಿದ್ದು, ಆಮೇಲೆ ಶ್ರೀರಾಮ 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 ಅಂತ ಬರ್ಕೊಂಡು ಹೋದೆ. ಆವಾಗ ಒಂದು ಜೈ ಹನುಮಾನ್ ಅಂತ ಒಂದು ಸೀರಿಯಲ್ ಬರ್ತಾ ಇತ್ತು, ಅದರಲ್ಲಿ ರಾಮಂದು ತುಂಬ ಇರ್ತಿತ್ತು. ಜೈ ಶ್ರೀರಾಮ್ ಅಂತ ರಾಮ ಹನುಮಂತ ಹೇಳ್ತಿದ್ದ. ಯಾವಾಗ್ಲೂ ನಾನು ರಾಮ ರಾಮ ಅದು ತುಂಬ ನನಗೆ ಇಷ್ಟ ಆಗೋಯ್ತು. ನಾವೇನ್ ಬರದೆ ಎಲ್ಲರೂ ಜೈ ಶ್ರೀರಾಮ್ ಅಂತ ಬರೆದ್ರೆ, ಜಯರಾಮ ಅಂತ ಬರೆದ್ರೆ, ನಾನು ಶ್ರೀರಾಮ ಅಂತ ಬರ್ಕೊಂಡು ಹೋದೆ. Every day one one page ಅಂತ ಬರಿತಾ ಇದ್ದೆ. ಯಾವಾಗ ನನಗೆ ತುಂಬ ಬೇಜಾರಾಗ್ತಾ ಇತ್ತೋ ಅವಾಗೆಲ್ಲ ನಾನು ಟೂ ತ್ರೀ ಪೇಜಸ್ ಲೆಕ್ಕನೇ ಇಲ್ಲದೆ ಬರಿತಾನೆ ಹೋದೆ. ಆ್ಯಕ್ಚುಲಿ ಇದು ಭಕ್ತಿ ಮಾರ್ಗದ ಮೆಡಿಟೇಷನ್. ಅಂದರೆ ಒಂದೇ ಹೆಸರನ್ನ ಹಲವು ಸಾರಿ ನಾವು ಬರಿತಾ ಹೋಗ್ತಾ ಇದ್ರೆ ಅದ್ರ ಮೇಲೇನೆ ನಮಗೆ ಕಾನ್ಸಂಟ್ರೇಷನ್ ಇರೋದ್ರಿಂದ ಕಾನ್ಸಂಟ್ರೇಷನ್ ನನಗೇ ಗೊತ್ತಿಲ್ದಿರ ಹೀಗೆ ಇನ್ಕ್ರೀಸ್ ಆಗ್ತಾ ಹೋಯ್ತು. ಕೆಲವರಂತೂ ಕೂತ್ಕೊಂಡು ಜಯರಾಮ ಜಯರಾಮ ರಾಮ ರಾಮ ಅಂತ ಇರ್ತಾರೆ, ಅಲ್ಲ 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 ಅಂತ ಇರ್ತಾರೆ, ಜೀಸಸ್ ಜೀಸಸ್ ಅಂತ ಇರ್ತಾರೆ, ಹೀಗೆ ಕ್ರಾಸ್ನ ಅವರು ಮಾಡ್ತಾ ಇರ್ತಾರೆ, ಇಲ್ಲ ಜಪ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿಲ್ದಿರ ಅವರು ಮೆಡಿಟೇಷನ್ ಮಾಡ್ತಾ ಇರ್ತಾರೆ. ಯಾವಾಗ ನಾವು ಜಪ ಮಾಡ್ತೀವೋ, ಶ್ರೀರಾಮ ಬರಿತೀವೋ, ಇಲ್ಲ ನಾವು ಏನೇನು ಅಲ್ಲ ಅಂತೆಲ್ಲ ಪ್ರತಿ ಸಲ ಕೂಗ್ತೀವೋ, ಬರೆದು ಬಿಡೋದೇ ವಾಸಿ. ಕೆಲವರಂತೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳೋದು. ಇದೆಲ್ಲ ಒಂದು ಈಸಿ ಭಕ್ತಿ ಮಾರ್ಗದಿಂದ ನಾವು ಜ್ಞಾನ ಮಾರ್ಗಕ್ಕೆ ನಮಗೆ ಗೊತ್ತಿಲ್ದಿರ ಹೆಜ್ಜೆ ಇಡ್ತಾ ಇದ್ದೀವಿ ಅಂತ ಅರ್ಥ. ಎಷ್ಟು ಜನ ನಿಮಗೆ ಅಫರ್ಮೇಷನ್ಸ್ ಬರಿಬೇಕು ಅಂತ ಅನ್ಸುತ್ತೆ, ಬರ್ದ್ಬಿಡೋಣ ಬರ್ದ್ಬಿಡೋಣ ಅಂತ ಅನ್ಸಿದ್ರೆ ಪ್ಲೀಸ್ ಬುಕ್ ತಗೊಂಡು ಬರ್ದ್ಬಿಡಿ. ನೀವು ಒಂದೇ ಕಡೆ ಬರೆಯೋದನ್ನು ಅಷ್ಟೇ ಇಂಪಾರ್ಟೆಂಟ್, ಅದನ್ನು ಮೆಡಿಟೇಷನ್ ಅಂತಾನೆ ಹೇಳ್ತಾರೆ. ಸೊ ಬರಿತಾ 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 ನಿಮಗೆ ಗೊತ್ತಿಲ್ದಿರ ಒಂದೇ ಕಡೆ ನಿಮ್ಮ ಫೋಕಸ್ನ ನೀವು ಇಡ್ತಾ ಹೋಗ್ತೀರಾ. ಆಗ ನಿಮಗೆ ಗೊತ್ತಿಲ್ದಿರ ಮೆಡಿಟೇಷನ್ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಕಣ್ಮುಚ್ಚಿ ನಿಮಗೆ ಕೂತ್ಕೊಂಡ್ರು ನಿಮಗೆ ಮೆಡಿಟೇಷನ್ ಆರಾಮಾಗಿ ಒಂದೇ ಕಡೆ ನೀವು ಇಡ್ಬೋದು. ಆ ಶ್ರೀರಾಮ್ ಅಂತ ಹೆಸರಲ್ಲೂ ಇಡ್ಬೋದು, ಇಲ್ಲ ಓಂ ನಮಃ ಶಿವಾಯ, ಅಲ್ಲ ಜೀಸಸ್, ಹೀಗೆ ನಿಮ್ಮ ಯಾವುದು ನಿಮಗೆ ಗುರು ತುಂಬ ಈಸಿ ಅಂತ ಅನ್ಸುತ್ತೋ, ಈಸಿಯಾಗಿ ನಾನು ಫ್ಲೋ ಆಗ್ತೀನಿ, ಈಸಿಯಾಗಿ ನಾನು ಫ್ಲೋಟ್ ಆಗ್ತೀನಿ ಅಂತ ಅನ್ಸುತ್ತೋ ಆ ಒಂದು ಹೆಸರಲ್ಲಿ ನೀವು ನಿಮ್ಮ ಮೆಡಿಟೇಷನ್ನ ಸ್ಟಾರ್ಟ್ ಮಾಡ್ಬೋದು. ಇನ್ನೊಬ್ರು ಕೆಲವರು ಅಮ್ಮ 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 ಅಂತ ಬರಿಬೇಕು ಅಂತ ಅನ್ಕೋತಾರೆ, ಹಾಗೂ ಬರಿಬೋದು. ಅಪ್ಪ ಅಪ್ಪ ಅಂತ ಬರೀತಾರೆ, ಹಾಗೂ ಬರಿಬೋದು. ನಿಮ್ಮಿಷ್ಟ. ಮೆಡಿಟೇಷನ್ ಶುರು ಮಾಡೋದು ಬರೆಯೋದ್ರಿಂದ ಒಂದೇ ಕಡೆ ಫೋಕಸ್ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗುತ್ತೆ. ಈಗ friends, next level next level ಏನಂದರೆ, ನನಗೆ ಕಾನ್ಸಂಟ್ರೇಷನ್ನು ಇನ್ಕ್ರೀಸ್ ಆಗ್ತಾ ಇಲ್ಲ ಅನ್ನೋರು, ನಾನು ಈ ಥರ ಬರಿತಾನೂ ಇದ್ದೀನಿ ಅಂತ ಅನ್ನೋರು, ನನಗೆ ಇನ್ನೂ ಇನ್ಕ್ರೀಸ್ ಆಗ್ತಾ ಇಲ್ಲ ಅನ್ನೋರು, ಆ ಥರ ಚಾನ್ಸಸ್ ಇರೋದಿಲ್ಲ. ಎಲ್ಲರಿಗೂ ಎಲ್ಲೋ ಒಂದು ಕಡೆ ಮೆಡಿಟೇಷನ್ ಆಗ್ತಾನೇ ಇರುತ್ತೆ. ಯಾಕಂದರೆ ನಾವು ರೆಸ್ಟ್ ಮಾಡ್ತೀವಿ, ನಮ್ಮ ಬ್ರೈನು ಆ ಒಂದು ಕಡೆ ರೆಸ್ಟ್ ಮಾಡ್ತಾನೆ ಇರುತ್ತೆ. ಕೆಲವರು ಜಪ ಮಾಡಿದ್ರೆ ರೆಸ್ಟ್ ಆಗುತ್ತೆ, ಕೆಲವರು ಭಜನೆ ಮಾಡಿದ್ರೆ ಮೆಡಿಟೇಷನ್ ಆಗುತ್ತೆ, ಕೆಲವರು ಬರೆದ್ರೆ ಮೆಡಿಟೇಷನ್ ಆಗುತ್ತೆ, ಕೆಲವರು ಹೀಗೆ ಅಫರ್ಮೇಷನ್ಸ್ ಮಾಡಿದ್ರೆ ರೆಸ್ಟ್ ಆಗುತ್ತೆ. ಮೈಂಡು ಕೆಲವೊಂದು ಸಲ ಫೋಕಸ್ ಮಾಡಿ ರೆಸ್ಟ್ ಮಾಡೋದನ್ನೇ ಮೆಡಿಟೇಷನ್ ಅಂತ ಹೇಳ್ತೀವಿ. ಸೊ ಇವಾಗ ನಿಮಗೆ ಮೇಯ್ನ್ ಆಗಿ ಕ್ಲಾರಿಫಿಕೇಶನ್ ಸಿಕ್ಬಿಟ್ಟಿರುತ್ತೆ. ಕೆಲವ್ರಿಗಂತೂ ಡ್ರಾ ಮಾಡಿದ್ರೆ ತುಂಬ ಇಷ್ಟ, ಅವ್ರಿಗಂತೂ ಡ್ರಾ ಮಾಡೋದ್ರಲ್ಲೇ ಇಂಟ್ರೆಸ್ಟು. ಕೆಲವರು ಕ್ರಾಫ್ಟ್ ಮಾಡೋದ್ರಲ್ಲಿ ಇಂಟ್ರೆಸ್ಟು, ಕೆಲವರು ಕುಕ್ಕಿಂಗ್ ಮಾಡೋದ್ರಲ್ಲಿ ಇಂಟ್ರೆಸ್ಟು. ಅವರನ್ನ ಅವರೇ ಮರ್ತು ಬಿಡ್ತಾರೆ. ಕೆಲವೊಂದು ಕೆಲಸಗಳು ನಮಗೆ ಗೊತ್ತಿಲ್ದಿರ ನಾವೇ ಮರ್ತು ಬಿಡ್ತೀವಿ. ಕೆಲವರು ಕಾರ್ಪೆಂಟ್ರಿ ವರ್ಕಲ್ಲಿ ಮರೀತಾರೆ, ಕೆಲವರು ಆರ್ಟ್ ಆ್ಯಂಡ್ ಕ್ರಾಫ್ಟ್ ವರ್ಕಲ್ಲಿ ಮರೀತಾರೆ. ಹೀಗೆ ಅವ್ರನ್ನ ಅವರೇ ಇನ್ವಾಲ್ವ್ ಮಾಡಿಕೊಂಡು ನಮ್ಮ ಬ್ರೈನ್ ನಮಗೆ ಯಾವ ಕಡೆನೂ ಡಿಸ್ಟ್ರಾಕ್ಟ್ ಆಗ್ದಿರ ಒಂದೇ ಕಡೆ ನಾವು ಗಮನ ಇಟ್ಟು ನಾವು ಅದ್ರ ಮೇಲೇ ಇನ್ನೂ ಇಂಪ್ರೂವೈಸ್ ಮಾಡ್ತಾ ಇದ್ರೆ, ಹಾಗಾದರೆ ಅದನ್ನು ನಾವು ಮೆಡಿಟೇಷನ್ ಅಂತಾನೆ ಕರೆಯೋದು. ಸೊ ಮೆಡಿಟೇಷನ್ ಅನ್ನೋದು ಬರೀ ನಾವು ಕೂತ್ಕೊಂಡು ಧ್ಯಾನ ಮಾಡೋದು ಮಾತ್ರನೇ ಮೆಡಿಟೇಷನ್ ಅಲ್ಲ. ಮೆಡಿಟೇಷನ್ ನಾರ್ಮಲ್ ಆಗಿ ಎಲ್ಲರಿಗೂ ಬಂದ್ಬಿಟ್ಟಿರುತ್ತೆ, ಮಕ್ಕಳಿಗೂ ಬಂದಿರುತ್ತೆ. ಮಕ್ಕಳು ತುಂಬ ಒಳ್ಳೆ ಮೆಡಿಟೇಟರ್ಸು. ಅವ್ರಿಗೆ ಆಟ ಆಡಬೇಕು ಅಂದರೆ ಆಟ ಆಡ್ತಾನೇ ಇರ್ತಾರೆ, ಅದು ಬಂದು ಮೆಡಿಟೇಷನು. ಹಾಗಂತ ಗೇಮ್ಸ್ ಕೂತ್ಕೊಂಡು ಗೇಮ್ಸ್ನ ವಿಡಿಯೋ ಗೇಮ್ಸ್ ಮಾಡ್ತಾ ಹೋಗಬೇಡಿ. ವಿಡಿಯೋ ಗೇಮ್ಸು ಮೆಡಿಟೇಷನ್ ಅಲ್ಲ, ನಿಮಗೆ ಅದು ಜಸ್ಟ್ ಡೋಪಮೀನ್ ಕೆಮಿಕಲ್ ರಿಲೀಸ್ ಆಗಿರೋದ್ರಿಂದ ಇಲ್ಲಿ ನಾನು ಸೋತೋದೆ ಮತ್ತೆ ನಾನು ವಿನ್ ಆಗ್ತೀನಿ, ಇನ್ನೊಂದು ಆಟ ಆಡ್ತೀನಿ ಅಂತ ಹೋಗ್ತಾ ಇರ್ತೀರ. ಸೊ ಅದು ಸ್ವಲ್ಪ ಡಿಸ್ಟ್ರಾಕ್ಷನ್ ಅನಿಸುತ್ತೆ, ಅದು ಡಿಸ್ಟ್ರಾಕ್ಷನ್, ಮೆಡಿಟೇಷನ್ ಅಲ್ಲ. ಸೊ ಮೆಡಿಟೇಷನ್ ಯಾವುದು ಅನ್ನೋದು ಎಕ್ಸಾಕ್ಟಾಗಿ ಕ್ಲಿಯರ್ ಆಯಿತು. ಕೆಲವರಂತೂ ನನಗೆ ಮೆಡಿಟೇಷನ್ ಒಂದು ಕಡೆ ನನಗೆ ಬರ್ತಾ ಇಲ್ಲ, ಕಾನ್ಸಂಟ್ರೇಷನ್ ಕೊಡೋಕ್ಕಾಗ್ತಾ ಇಲ್ಲ, ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ ಅಂಥವ್ರಿಗೆ ಕ್ಯಾಂಡಲ್ ಮೆಡಿಟೇಷನ್, ಕ್ಯಾಂಡಲ್ನ ನೋಡ್ಬಿಟ್ಟು ಕಣ್ಮುಚ್ಚಿದ್ರೆ ಆ ಕ್ಯಾಂಡಲ್ದು ಲೈಟ್ ಏನು ಸೆಂಟರ್ಗೆ ಬರುತ್ತೋ ಅದನ್ನೇ ಫೋಕಸ್ ಮಾಡ್ತಾ ಇದ್ರೆ ಅದು ಮೆಡಿಟೇಷನ್ ಆಗುತ್ತೆ. ಬಟ್ ಅದು ಫೋಕಸ್ ಮಾಡುವಾಗ ಯಾವ ಥಾಟ್ಸು ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ಒಂದಿನ ಥರ್ಟಿ ಸೆಕೆಂಡ್ಸ್ ನೀವು ಥಾಟ್ಸ್ನ ಹಿಡಿದಿಟ್ರೆ ಸಾಕು, ನೀವು ಇನ್ನೊಂದು ದಿವಸ ಸಿಕ್ಸ್ಟಿ ಸೆಕೆಂಡ್ಸ್ ಹಿಡಿದಿರ್ತೀರಾ. ಹಾಗೆ ಒನ್ ಮಿನಿಟ್, ಟೂ ಮಿನಿಟ್, ಒಂದು ಅವರೂ ನೀವು ಮೆಡಿಟೇಷನಲ್ಲಿ ಕೂತ್ಕೊಳ್ಳೋ ಅಷ್ಟು ನೀವು ಬೆಳೆದು ಬಿಡ್ತೀರಾ. ಎಲ್ಲದಕ್ಕೂ ಪ್ರಾಕ್ಟೀಸ್ ತುಂಬ ಮುಖ್ಯ. ಎವ್ರಿ ಡೇ ಒಂದು ನಿಮಿಷ ಆದರೂ ಮೆಡಿಟೇಷನ್ಗೆ ಕೊಡಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಕಣ್ಮುಚ್ಕೊಂಡು ಕೂತ್ಕೊಳ್ಳಿ ಒಂದೆರಡು ನಿಮಿಷ. ನಿದ್ದೆ ಮಾಡುವಾಗ ನಾನು ಇನ್ನೇನು ಬೆಡ್ಗೆ ಹೋಗ್ತಾ ಇದ್ದೀನಿ ಅನ್ನೋವಾಗ ಕೂತ್ಕೊಂಡು ಕಣ್ಮುಚ್ಕೊಂಡು ಮೆಡಿಟೇಟ್ ಮಾಡಿ, ಅದೂ ಮೆಡಿಟೇಷನ್ನೇ. ಸೊ ರಾಮ ಅನ್ನೋದೂ ಮೆಡಿಟೇಷನ್ನೇ. ನಾನು ಹೇಳಿದ್ನಲ್ಲ, ನನಗೇ ಗೊತ್ತಿಲ್ದಿರ ನಾನು ಮೆಡಿಟೇಷನ್ ಸ್ಟಾರ್ಟ್ ಮಾಡಿದೆ. ಭಕ್ತಿ ಮಾರ್ಗದಿಂದ ನಾನು ಜ್ಞಾನ ಮಾರ್ಗ ನನಗೆ ಗೊತ್ತಿಲ್ಲ. ನನ್ನ ಫ್ರೆಂಡು, ನಾನು ಕಾಲೇಜಲ್ಲಿ ಬಂದಾಗ, ಅಂದರೆ ಆಗ್ತಾನೆ ಡಿಗ್ರಿ ಮುಗಿಸಿದ್ದೆ, ಆವಾಗ ಅವಳು ನನಗೆ ಹೇಳೋದು, ಇಷ್ಟು ರಾಮ ಬರೆದಿದ್ಯಾ, ಇಷ್ಟು ರಾಮ ಬರೆದಿದ್ಯಾ, ಇಷ್ಟು ರಾಮ ಬರೆದಿದ್ಯಾ, ಮನೆಯೆಲ್ಲ ರಾಮ ಬುಕ್ಸೇ ಇತ್ತು. ಆವಾಗ ಹೇಳಿ, ಕೂತ್ಕೊಂಡು ನೀನು ಜೈ ಶ್ರೀರಾಮ ಜೈ ಶ್ರೀರಾಮ ಅಂತ ಬರೀತೀಯಲ್ಲ, ಅದರ ರಿಯಲ್ ಮೆಡಿಟೇಷನ್ ಇದೆ, ಬಂದು ನೋಡು, ನೀನು ಆ ಮೆಡಿಟೇಷನಲ್ಲೇ ನೀನು ಮುಳುಗೋಗ್ತೀಯ ಅಂತ. ಆವಾಗ ನನಗೆ ಜ್ಞಾನ ಮಾರ್ಗ, ಕುಂಡಲಿನಿ ಮೆಡಿಟೇಷನ್ ಆಗಲಿ, ಆಸ್ಟ್ರೋ ಟ್ರಾವೆಲ್ ಆಗಲಿ, ಅಡ್ವಾನ್ಸ್ ಲೆವೆಲ್ ನನಗೆ ರಾಮನೇ ಒಂದು ಭಕ್ತಿ ಮಾರ್ಗದಿಂದ ಜ್ಞಾನ ಮಾರ್ಗಕ್ಕೆ ಕರ್ಕೊಂಡೋದ. ಹಾಗೇನೆ ನೀವು ಅಲ್ಲ ಆಗಿರಲಿ, ಇಲ್ಲ ಜೀಸಸ್ ಆಗಿರಲಿ, ರಾಮ ಆಗಿರಲಿ, ಶಿವ ಆಗಿರಲಿ, ಯಾವುದೇ ದೇವರಾಗಿರಲಿ, ನೀವು ಅವ್ರ ಹೆಸರು ಬರ್ತಾ ಇದ್ರೆ, ಅವರು ಹೆಸರನ್ನ ಜಪ ಮಾಡ್ತಾ ಇದ್ರೆ ಅಲ್ಲಿಂದ ನೀವು ಜ್ಞಾನ ಮಾರ್ಗಕ್ಕೆ, ಯೂನಿವರ್ಸ್ ಅಂದರೆ ದೇವರೇ ನಿಮ್ಮನ್ನ ಜ್ಞಾನ ಮಾರ್ಗಕ್ಕೆ ಕರ್ಕೊಂಡ್ಬರ್ತಾರೆ. ಆ ಪ್ರಶಾಂತತೆ ಅಂದರೆ ಆ ಒಂದು ಪ್ರಶಾಂತವಾಗಿರುವಂಥ ಮನಸ್ಸನ್ನು ನೀವು ಎಂಜಾಯ್ ಮಾಡ್ತೀರಾ. ಪ್ರತಿ ದಿವಸ ನಿಮಗೆ ಮೆಡಿಟೇಷನ್ ಮಾಡಲೇಬೇಕು ಅಂತ ಅನಿಸುತ್ತೆ, ತುಂಬ ಖುಷಿ ಆಗುತ್ತೆ. ಒಳ್ಳೆ ಬರ್ಡ್ ಫ್ಲೈ ಮಾಡೋ ಅಷ್ಟು ಖುಷಿ ಆಗುತ್ತೆ. ಪೇಂಟಿಂಗ್ ಮಾಡೋದಾಗಲಿ, ನೀವು ಓದೋದಾಗಲಿ, ಯಾವುದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರು ನಿಮಗೆ ತುಂಬ ಚೆನ್ನಾಗಿ ಕಾನ್ಸಂಟ್ರೇಷನ್ ಸಿಗುತ್ತೆ. ಸೊ ಕ್ಯಾಂಡಲ್ ಮೆಡಿಟೇಷನ್ನ ನಾವು ಮಾತಾಡ್ಬಿಟ್ವಿ. ಇವಾಗ ಇನ್ನೊಂದು ಮೆಡಿಟೇಷನ್ ನಾವು ಮಾತಾಡೋಣ.
ಏನದು ಅಂದರೆ ಅಫರ್ಮೇಷನ್. ಕೂತ್ಕೊಂಡು ಅಫರ್ಮೇಷನ್ ಮಾಡ್ತಾ ಇರ್ತೀವಿ. ನಾವು ಏನು ಆಗಬೇಕು ಅಂತ ಅನ್ಕೊಂಡಿರ್ತೀವೋ ಅಫರ್ಮೇಷನ್ ಮಾಡ್ತಿಲ್ಲ, ರಾಮ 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 ರಾಮ. ಇದು ಕತೆನಲ್ಲೇ ಇದೆ, ಮೈಥಾಲಜಿನಲ್ಲಿ. ರಾಮ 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 ಅಂತ ಹೇಳಿಕೊಟ್ಟ ನಾರದ ವಾಲ್ಮೀಕಿ ಅದನ್ನ ಹೇಳ್ತಾ ಹೇಳ್ತಾ ವಾಲ್ಮೀಕಿ ರಾಮಾಯಣನೇ ಬರೆದ್ಬಿಟ್ಟ. ಜ್ಞಾನ ಇವತ್ತು ನಾವು ವಾಲ್ಮೀಕಿನ ನೆನ್ಸ್ಕೋತೀವಿ. ವಾಲ್ಮೀಕಿ ಮಾಡಿದ್ದು ಒಂದೇ ಮರ ಮರ ಮರನ ರಾಮ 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 ಅಂತ ಆಯ್ತದು. ಅದು ಏನಾಯ್ತು ಲಾಸ್ಟ್ಗೆ ವಾಲ್ಮೀಕಿ ಋಷಿಯಾಗಿ ರಾಮಾಯಣನೇ ಬರೆಯೋ ಹಾಗೆ ಜ್ಞಾನ ಮಾರ್ಗದಲ್ಲಿ ಕರ್ಕೊಂಡು ಹೋಗಿರೋ ಹಾಗೆ ನಿಮಗೂ ಅಷ್ಟೇ, ನೀವು ಒಂದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ಒಂದೇ ಕಡೆ ಏನಾದರೂ ಒಂದು ಪ್ರಾಕ್ಟೀಸ್ ಮಾಡ್ತಿದ್ರೆ ನೀವು ಅದನ್ನ ಮುಂದೆ ಹೋಗ್ತಾ ಇರ್ಬೋದು. ಹೀಗೆ ನೀವು ಕಾನ್ಸಂಟ್ರೇಷನ್ನ ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಸೊ ಅಫರ್ಮೇಷನ್ಸಿಂದನೂ ನಾವು ಕಾನ್ಸಂಟ್ರೇಷನ್ನ ಇನ್ಕ್ರೀಸ್ ಮಾಡ್ಕೋತೀವಿ, ಪೇಂಟಿಂಗಿಂದ ಇನ್ಕ್ರೀಸ್ ಮಾಡ್ಕೋತೀವಿ. ಮೇಯ್ನಾಗಿ ನಾವು ಹಾಬೀಸ್ ಅಂದರೆ ಏನಿರುತ್ತೆ, ಸಿಂಗಿಂಗ್ ಆಗಿರಲಿ, ನಾವು ಪ್ರಾಕ್ಟೀಸ್ ಮಾಡೋದು ಡ್ಯಾನ್ಸ್ ಆಗಿರಲಿ, ಕ್ಲಾಸಿಕಲ್ ಆಗಿರಲಿ, ಯಾವುದ್ರಲ್ಲಿ ನಾವು ಮುಳುಗೋಗ್ತೀವೋ ಅದೇ ಮೆಡಿಟೇಷನ್ನು. ಮೆಡಿಟೇಷನ್ ಅಂದರೆ ತೆಪ್ಪಗೆ ಕೂತ್ಕೊಂಡು ಸೈಲೆಂಟಾಗಿ ನಾವು ಕಾನ್ಸಂಟ್ರೇಷನ್ ಮಾಡೋದೇ ಮೆಡಿಟೇಷನ್ ಅಲ್ಲ. ನಿಮ್ಮ ಬ್ರೈನು ಎಲ್ಲಿ ನಿಮಗೆ ಸೈಲೆನ್ಸು ಮತ್ತು ನಿಮಗೆ ಒಂದು ಇನ್ವಾಲ್ವ್ಮೆಂಟ್ ಇಂದ ಕರ್ಕೊಂಡು ಹೋಗುತ್ತೋ ಅದೇ ಮೆಡಿಟೇಷನ್. ಇನ್ನು ಆ ಒಂದು ವಿಷಯದಲ್ಲಿ ನೀವು ಏನಾದರೂ ತುಂಬ ತುಂಬ ಇಂಪಾರ್ಟೆನ್ಸ್ ತೋರಿಸಿದ್ರೆ ನಿಮ್ಗೆ ಎಲ್ಲ ವಿಷಯದಲ್ಲಿ ಬೇರೆ ಬ್ಯಾಕ್ಗ್ರೌಂಡ್ ಅಂದರೆ ಬೇರೆ ಏನೇನು ಬೇರೆ ಏನೇನು ಕೆಲಸಗಳಿರುತ್ತೋ ಆ ಕೆಲಸಗಳಲ್ಲೆಲ್ಲನೂ ನಿಮಗೆ ಬಲ್ಬ್ ಥರ ನೀವು ಹೊಳಿತಾ ಹೋಗ್ತೀರಾ. ಅಂದರೆ ನೀವು ನಿಮ್ಮ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇನ್ನು ದುಡ್ಡು ಮಾಡೋದು, ಸೇಲ್ಸ್ ಮಾಡೋದು, ಮತ್ತು ನಾನು ಕಂಪ್ನಿ ಓಪನ್ ಮಾಡಬೇಕು ಇಲ್ಲ ಕೆಲಸ ಮಾಡಬೇಕು ಅಂದರೆ ನಿಮ್ಮ ಪ್ರೊಡಕ್ಟಿವಿಟಿ ಈ ಒಂದು ಕಾನ್ಸಂಟ್ರೇಷನ್ ಲೆವೆಲಿಂದ ತುಂಬ ತುಂಬಾ ಇನ್ಕ್ರೀಸ್ ಆಗುತ್ತೆ. ಇದನ್ನು ನೀವು ಬೆಳಗ್ಗೆ ಹೊತ್ತು ಮಾಡಿದ್ರೆ ಮತ್ತು ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡಿದ್ರೆ, ಯಾವುದಾದ್ರೂ ಒಂದು ಮೆಡಿಟೇಷನ್ ನೀವು ಆಪ್ಟ್ ಮಾಡಿಕೊಂಡ್ರೆ ಅದನ್ನು ನಾವು ಮೆಡಿಟೇಷನ್ ಅಂತಾನೇ ಕರಿತೀವಿ. ಆ ಮೆಡಿಟೇಷನ್ನ ಬರೀ ಕೂತ್ಕೊಂಡೇ ನಾವು ಧ್ಯಾನ ಮಾಡೋದು ಮೆಡಿಟೇಷನ್ ಅಲ್ಲ. ಆ ಕೂತ್ಕೊಂಡು ಧ್ಯಾನ ಮಾಡೋದು ಬಂದೇ ಬಿಡುತ್ತೆ ನೀವು ಈ ಒಂದು ಸಿಂಪಲ್ ಮೆಥಡ್ಸಿಂದ ಬಂದರೆ. ನಿಮಗೆ ಗೊತ್ತಿಲ್ದಿರಾ ನೀವು ಕೂತ್ಕೊಂಡು ಆ ಒಂದು ದಾರಿ ಏನು ಹಿಡ್ದಿರ್ತೀರಾ ಅದರಿಂದನೇ ಬಂದ್ಬಿಟ್ಟಿರ್ತೀರಾ. ಸೊ ಈ ಮೆಡಿಟೇಷನ್ಗಳು ನಿಮಗೇನಾದರೂ ಹೌದು ನಾ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಕಾನ್ಸಂಟ್ರೇಷನ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರಿಗಾದರೂ ಮೆಡಿಟೇಷನ್ ಬಗ್ಗೆ ಹೇಳ್ಕೊಡ್ಬೇಕು ಅಂದರೆ ಶೇರ್ ಮಾಡಿ. ಧನ್ಯವಾದಗಳು.